ನಮ್ಮ ಭಾರತೀಯ ಸನಾತನ ಸಂಸ್ಕೃತಿಯಲ್ಲಿ ಹೆಣ್ಣು ಮಕ್ಕಳು ನಾವು ಮುತ್ತೈದೆ ಅಂತ ಕರಿತೇವೆ. ಹೆಣ್ಣು ಮಕ್ಕಳಿಗೆ ಏನೇನು ಲಕ್ಷಣಗಳು ಅಂತ ಹೇಳಿ ನಮ್ಮ ಶಾಸ್ತ್ರಗಳೆಲ್ಲವೂ ಕೂಡ ಹೇಳುತ್ತೆ. ಅದರಲ್ಲಿ ಬಹಳಷ್ಟು ಮಂದಿ ಇವತ್ತಿಗೂ ಕೂಡ ಆಚರಣೆಯನ್ನು ಮಾಡಿಕೊಂಡು ಬಂದಿರತಕ್ಕಂತಹ ಸಂಪ್ರದಾಯಗಳಲ್ಲಿ ನಾವು ಬೈತಲೆ ಬೊಟ್ಟನ್ನು ಇಡ್ತಕ್ಕಂಥದ್ದು, ನಾವು ಬೈತಲೆ ಅಂತ ಏನು ಹೇಳ್ತೀವಿ, ಇಲ್ಲಿ ಬೊಟ್ಟನ್ನು ಇಡ್ತಕ್ಕಂಥದ್ದು ಇವತ್ತು ಕೂಡ ಅನೇಕ ಹೆಣ್ಣು ಮಕ್ಕಳು ಇದನ್ನು ಇಡ್ತಾ ಬರ್ತಾ ಇದ್ದಾರೆ. ಆದರೆ ಸಾಧಾರಣವಾಗಿ ಬಹಳಷ್ಟು ಮಂದಿಗೆ ಇದು ಇಡುವಂತಹ ಉದ್ದೇಶವೇನು ಅಂತಲೇ ಗೊತ್ತಿರೋದಿಲ್ಲ, ಅದನ್ನು ಹೇಗೆ ಇಡಬೇಕು ಅಂತಲೂ ಗೊತ್ತಿಲ್ಲ. ಮದುವೆ ಆದವರು ಇಡ್ತಾರೆ, ಮದುವೆ ಆಗದಲೇ ಇರೋರು ಇಡ್ತಾರೆ. ಆದರೆ ಇದನ್ನು ಹೇಗೆ ಇಡಬೇಕು, ಯಾಕೆ ಇಡಬೇಕು, ಇದರ ಹಿನ್ನೆಲೆ ಏನು ಅಂತ ಬಹಳಷ್ಟು ಮಂದಿಗೆ ಗೊತ್ತಿರೋದಿಲ್ಲ. ಹಿಂದೆ ಬಹಳ ಚಿಕ್ಕ ವಯಸ್ಸಿಗೆ ಸರಳ ಬಾಲ್ಯ ವಿವಾಹಗಳು ಎಲ್ಲವೂ ಕೂಡ ಇರ್ತಾ ಇತ್ತು. ಅನಂತರ ಇತ್ತೀಚಿನ ದಿನಗಳಲ್ಲಿ 22, 24, 26, 30 ವರ್ಷವಾದರೂ ಕೂಡ ಕೆಲವರಿಗೆ ಮದುವೆ ಕೂಡ ಆಗಿರೋದಿಲ್ಲ. ಆದರೆ ಬಹಳ ಹಿಂದಿನ ಕಾಲಗಳಲ್ಲಿ ಚಿಕ್ಕ ವಯಸ್ಸಿನಲ್ಲೇ ಮಾಡ್ತಾ ಇದ್ರು. ಮತ್ತು ತಲೆಯನ್ನ ಬಾಚಬೇಕಾದರೆ ಇಲ್ಲಿ ಒಂದು ರೇಖೆ ಅಂತಕ್ಕಂಥದ್ದು ಮೂಡುತ್ತೆ. ತಲೆಯನ್ನ ಎರಡು ಭಾಗ ಮಾಡಿದ್ರೆ ಇಲ್ಲಿ ಒಂದು ಸರಳವಾದಂಥ ಒಂದು ರೇಖೆ ಕಾಣುತ್ತೆ. ಈ ರೇಖೆ ಕಾಣುವಂತೆ ಚಿಕ್ಕ ಮಕ್ಕಳಿಗೆ, ಅಂದ್ರೆ ಮದುವೆ ಆಗದಲೇ ಇರ್ತಕ್ಕಂತಹ ಮಕ್ಕಳಿಗೆ ಮನೆಯಲ್ಲಿ ತಲೆಯನ್ನ ಬಾಚ್ತಾ ಇರ್ಲಿಲ್ಲ. ಬಹಳ ಹಿಂದಿನ ಕಾಲದ ವಿಚಾರವನ್ನು ನಾನು ಹೇಳ್ತಾ ಇರುವಂಥದ್ದು, ಬಾಚ್ತಾ ಇರ್ಲಿಲ್ಲ. ಯಾವಾಗ ವಿವಾಹದ ದಿನ ಅಂದ್ರೆ ಮದುವೆಯ ದಿನ ಏನಿರುತ್ತೆ ಆ ದಿನ ತಲೆಯನ್ನ ಎರಡು ಭಾಗವನ್ನಾಗಿ ಮಾಡಿ ಅವತ್ತು ತಲೆಯನ್ನ ಬಾಚ್ತಾ ಇದ್ರು. ಆಗ ಇಲ್ಲೊಂದು ರೇಖೆ ಕಾಣಿಸುತ್ತೆ. ಆ ರೇಖೆಯನ್ನ ವೈಧವ್ಯ ರೇಖೆ ಅಂತ ಹೇಳಿ ಕರೀತಾರೆ. ವೈಧವ್ಯ ರೇಖೆ ಅಂತ ಹೇಳಿ ಅಂದ್ರೆ ನಾವು ವೈಧವ್ಯ ಪ್ರಾಪ್ತಿ ಅಂತಕ್ಕಂಥದ್ದೇನಿದೆ ಇದು ಆ ರೇಖೆಯಿಂದ ನಮಗೆ ಉಂಟಾಗತ್ತೆ ಅಂತ ಹೇಳಿ. ಹಾಗಾಗಿ ತಾನು ಮದುವೆ ಆಗಿರುವಂತಹ ದಿವಸ ಆ ರೇಖೆ ಕಾಣುತ್ತೆ. ಅವತ್ತಿನ ದಿನ ಯಾರು ಮದುವೆ ಆಗ್ತಾನೆ, ವರ ಇರ್ತಾನಲ್ಲ, ಹುಡುಗ ಏನಿರ್ತಾನೆ, ಅವನು ಮಾಂಗಲ್ಯ ಧಾರಣೆಯ ಸಂದರ್ಭದಲ್ಲಿ ಆ ಒಂದು ರೇಖೆಯನ್ನು ಅಳಿಸುವಂತೆ ಕುಂಕುಮದಿಂದ ಅಥವಾ ಸಿಂಧೂರದಿಂದ ಒಂದು ರೇಖೆಯನ್ನ, ಅಂದ್ರೆ ಕುಂಕುಮ ಅಥವಾ ಸಿಂಧೂರದಿಂದ ಆ ರೇಖೆಯ ಮೇಲೆ ಇನ್ನೊಂದು ಕುಂಕುಮದ ರೇಖೆಯನ್ನ ಎಳಿತಾನೆ. ಆಗ ರೇಖೆ ಕಾಣಿಸೋದಿಲ್ಲ, ಅದನ್ನ ವೈಧವ್ಯ ರೇಖೆಯನ್ನ ಅಳಿಸಿ ಆಗ್ತಕ್ಕಂಥದ್ದು. ಇದರಿಂದ ದೀರ್ಘ ಸೌಮಂಗಲ್ಯ ಅಂತಕ್ಕಂಥದ್ದು ಹೆಣ್ಣು ಮಕ್ಕಳಿಗೆ ಸಿಗತ್ತೆ. ಅದಕ್ಕೋಸ್ಕರವಾಗಿ ಆ ಒಂದು ಸಿಂಧೂರವನ್ನ ಅಥವಾ ಕುಂಕುಮವನ್ನ ಆ ರೇಖೆ ಅಳಿಸುವಂತೆ ಧರಿಸ್ತಕ್ಕಂಥದ್ದು ನಮ್ಮ ಸನಾತನ ಸಂಸ್ಕೃತಿಯಿಂದ ಬಂದಿರತಕ್ಕಂತಹ ವಿಚಾರವೂ ಕೂಡ ಆಗತ್ತೆ. ಹಾಗಾಗಿ ಇವತ್ತಿನ ದಿನದಲ್ಲಿ ಬಹಳಷ್ಟು ಮಂದಿ ಏನ್ ಮಾಡ್ತಾರೆ ಅಂದ್ರೆ ಆ ಬೈತಲೆ ಅಂತಕ್ಕಂಥದ್ದೇ ಕಾಣಿಸೋದಿಲ್ಲ, ಆದರೂ ಕೂಡ ಹಣೆಯ ಈ ಒಂದು ಭಾಗದಲ್ಲಿ ಕುಂಕುಮವನ್ನ ಅಲಂಕಾರಿಕವಾಗಿಯೂ ಕೂಡ ಇಟ್ಕೊಂತಕ್ಕಂಥದ್ದಿರುತ್ತೆ, ತಪ್ಪೇನಿಲ್ಲ. ಆದರೂ ಕೂಡ ಆ ಒಂದು ರೇಖೆ ಅಂತಕ್ಕಂಥದ್ದು ಅಳಿಸುವಂತೆ, ಅಂದ್ರೆ ಸ್ವಲ್ಪ ಭಾಗವಾದರೂ ಕೂಡ ಅಳಿಸುವಂತೆ ಆ ಕುಂಕುಮವನ್ನ ಇಟ್ಟಾಗ ಆ ಒಂದು ದೀರ್ಘ ಸೌಮಂಗಲ್ಯ ಅಂತಕ್ಕಂಥದ್ದು ಲಭ್ಯವಾಗುತ್ತೆ. ಮತ್ತು ಅದರ ಜೊತೆಯಲ್ಲೇ ನಾವು ಹೇಳ್ತೇವೆ ಅಷ್ಟೈಶ್ವರ್ಯಗಳು ಅಂತ ಹೇಳಿ, ಮನೆಯ ಒಂದು ಮುತ್ತೈದೆ ಅಥವಾ ಹೆಣ್ಣಿಂದಲೇ ಮನೆಗೆ ಐಶ್ವರ್ಯ ಅಂತಕ್ಕಂಥದ್ದು ಪ್ರಾಪ್ತವಾಗತ್ತೆ ಅಂತ ಹೇಳಿ, ಅಂತಹ ಐಶ್ವರ್ಯಗಳಿಗೆ ಕಾರಣವಾಗಿರತಕ್ಕಂತಹ ಒಂದು ಸ್ವರೂಪದಿಂದ, ಮಹಾಲಕ್ಷ್ಮಿ ಸ್ವರೂಪದಿಂದ ಆ ಒಂದು ಹೆಣ್ಣು ಮಕ್ಕಳು ಕಾಣ್ತಾರೆ.
ಅದಕ್ಕೋಸ್ಕರವಾಗಿ ಈ ವೈಧವ್ಯ ರೇಖೆ ಅಂತಕ್ಕಂಥದ್ದು ಅಳಿಸುವಂತೆ ಅದನ್ನು ಧರಿಸಿದ್ರೆ ಇನ್ನೂ ಉತ್ತಮ ಅಂತ ಹೇಳಿ ತಿಳಿಸ್ಬೋದಾಗಿರುತ್ತೆ. ಸಮಸ್ತ ಸನ್ಮಂಗಳಾನಿ ಭವಂತು.